ಈಗ ಜೀರ್ಣಶಕ್ತಿಯ ತೊಂದರೆಗೆ ಏನು ಬಹಳ ಮುಖ್ಯವಾದಂಥ ಕಾರಣ, ಮತ್ತು ಅದನ್ನು ಜೀರ್ಣಶಕ್ತಿ ವೃದ್ಧಿ ಮಾಡ್ಕೊಳ್ಳೋದು ಹೇಗೆ, ಮತ್ತು ಅದರ ಲಕ್ಷಣಗಳೇನು ಅನ್ನೋದನ್ನು ನಾವು ತಿಳ್ಕೊಂಬರೋಣ ಸ್ನೇಹಿತರೆ. ನಾನು ಆವಾಗಲೇ ಪ್ರತಿಯೊಂದು ಸಂಚಿಕೆಯಲ್ಲಿ ಹೇಳಿದಾಗೆ ಹೊಟ್ಟೆನ ನಾವು ಹೆಡ್ ಆಫೀಸ್ ಅಂತ ಹೇಳ್ತೇವೆ. ಅಂದರೆ ಹೊಟ್ಟೆಯಿಂದಲೇ ನಮಗೆ 80ರಿಂದ 85% ಕಾಯಿಲೆಗಳು ಬರ್ತವೆ. ಸೊ ಹೊಟ್ಟೆ ಒಂದು ನಾವು ತುಂಬ ಚೆನ್ನಾಗಿ ಇಟ್ಕೊಂಡ್ರೆ, ಅಂದರೆ ಜೀರ್ಣಶಕ್ತಿಯನ್ನು ಚೆನ್ನಾಗಿ ಇಟ್ಕೊಂಡ್ರೆ ನಮಗೇನಾಗ್ತದೆ ಅಂತಂದರೆ ಯಾವುದೂ ಕಾಯಿಲೆ ಬರೋದಿಲ್ಲ. ಸೊ ನಮ್ಮ ಆಯುರ್ವೇದದಲ್ಲಿ ಅಥವಾ ನಮ್ಮ ಒಂದು ಪರಂಪರೆ ಜ್ಞಾನದಲ್ಲಿ ಏನು ಹೇಳ್ತಾರೆ ಅಂದರೆ, ತಲೆನ ತಣ್ಣಗಿಟ್ಕೊಳ್ಬೇಕು, ಹೊಟ್ಟೆನ ಮೆತ್ತಗಿಟ್ಕೋಬೇಕು, ಕೈಕಾಲನ್ನು ಬೆಚ್ಚಗಿಟ್ಕೋಬೇಕು ಅಂತ ಹೇಳ್ತಾರೆ. ಅದರ ಅರ್ಥ ಜೀರ್ಣಕ್ರಿಯೆಯನ್ನು ತುಂಬ ಚೆನ್ನಾಗಿಟ್ಕೋಬೇಕು, ಮನಸ್ಸನ್ನು ತುಂಬ ಶಾಂತವಾಗಿಟ್ಕೋಬೇಕು, ಕೈಕಾಲನ್ನು ಬೆಚ್ಚಗೆ ಇಟ್ಕೋಬೇಕು ಅಂತಂದರೆ ನಾವು ಜಾಸ್ತಿ ತಿರುಗಾಡ್ತಾ ಇರಬೇಕು ಅಂತ ಅರ್ಥ. ನಾವು ಈಗೇನಾಗಿದೆ ಅಂತಂದರೆ ನಾವು ತಿಂತೇವೆ, ಭಾಳ ಈ ಶಾರೀರಿಕ ಕೆಲಸವನ್ನು ಮಾಡೋದಿಲ್ಲ ನಾವು. ಸೊ ಹೀಗಾಗಿ ಕೂಡ ನಮಗೇನಾಗ್ತಾಯಿದೆ, ಇವತ್ತು ಅಜೀರ್ಣದಂತಹ ಕಾಯಿಲೆಗಳು ಬರ್ತಾ ಇದ್ದಾವೆ. ತುಂಬ ಪೋಷಕಾಂಶ ಭರಿತವಾದಂತಹ ತುಂಬ ಎಣ್ಣೆ ಪದಾರ್ಥಗಳನ್ನು ಮತ್ತು ಈ ಅಯೋಡೈಸ್ಡ್ ಉಪ್ಪು, ಈ ಮೈದಾ, ಗೋಧಿ ಹಿಟ್ಟು, ಬೇಕ್ರಿ ಪದಾರ್ಥಗಳು ಮತ್ತು ಈ ಜಂಕ್ ಫುಡ್ಸ್ಗಳು, ರಸ್ತೆ ಬದಿಯಂತಹ ಆಹಾರ ಪದಾರ್ಥಗಳು ಮತ್ತು ರಾತ್ರಿ ಸುಮಾರು ಲೇಟಾಗಿ ಊಟ ಮಾಡ್ತಕ್ಕಂತಹ ಒಂದು ಪದ್ಧತಿಯನ್ನು ನಾವು ಇವತ್ತು ಅಳವಡಿಸ್ಕೊಂಡಿದ್ವಿ ನಮ್ಮ ಭಾರತೀಯರು. ಈ TV ಎಲ್ಲ ಬಂದಮೇಲೆ ಏನಾಗಿದೆ ಅಂತಂದರೆ 9:30ಗೆ ನಮ್ಮ ಮನೇಲಿ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡುವಂಥ ಸ್ಥಿತಿ ಬಂದಿದೆ. ನಾನು ಸುಮಾರು ಜನಕ್ಕೆ ನಮ್ಮ ಹತ್ರ ಬಂದವ್ರಿಗೆ ಬೇಗ ಊಟ ಮಾಡಬೇಕು ಅಂತಂದರೆ ಅವ್ರು ಅದ್ರ ಕೇಳೇ ಇಲ್ಲ ಶಬ್ದ ಅನ್ನೋ ಥರ ಹೇಳ್ತಾರೆ. ಸ್ನೇಹಿತರೆ, ನಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನು ಚೆನ್ನಾಗಿಟ್ಕೋಬೇಕಂತಂದರೆ ನಾವು ಕೆಲವು ಆಯುರ್ವೇದದಲ್ಲಿ ಅಥವಾ ನಮ್ಮ ಮನೆ ವೈದ್ಯದಲ್ಲಿ ಕೆಲವು ಪದಾರ್ಥಗಳು ಇದ್ದಾವೆ, ಮತ್ತು ಹಾಗೆ ನಮ್ಮ ಜೀವನ ಪದ್ಧತಿನೂ ಕೂಡ ನಾವು ಸರಿ ಮಾಡಿಕೊಂಡ್ರೆ ಮಾತ್ರ ನಮ್ಮ ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಿರ್ತದೆ. ಸ್ನೇಹಿತರೆ, ನಮ್ಮ ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಿರಬೇಕು ಅಂತಂದರೆ ಅಥವಾ ಜೀರ್ಣಕ್ರಿಯೆ ತುಂಬ ಉತ್ತಮ ಮಟ್ಟದಲ್ಲಿರಬೇಕು ಅಂತಂದರೆ ನಮ್ಮ ಜಠರದಲ್ಲಿ ಅಗ್ನಿ ಉತ್ಪತ್ತಿಯಾಗೋದನ್ನ ನಾವು ತಿಳ್ಕೋಬೇಕು. ಸಹಜವಾಗಿ ನೋಡ್ತೀವಿ ನೋಡಿ, ನಾವು ಯಾರಿಗ್ಯಾರು ಹಳ್ಳಿಗಳ ಕಡೆ ಏನಂತಾರೆ, ಸರಿಯಾಗಿ ಊಟ ಮಾಡದೇ ಇದ್ದರೆ ಅಗ್ನಿಮಾಂದ್ಯ ಆಗದೆ ಅವನಿಗೆ ಅಂತ ಹೇಳ್ತಾರೆ, ಆಡು ಭಾಷೆಯಲ್ಲಿ ಹೇಳ್ತಾರೆ ಇದನ್ನ. ಅಂದರೆ ನಮ್ಮ ಆಡು ಭಾಷೆಯಲ್ಲಿ ಮತ್ತು ಭಾರತ ದೇಶದ ಆಹಾರದಲ್ಲಿ ಮತ್ತು ಭಾರತ ದೇಶದ ಒಂದು ಜೀವನ ಪದ್ಧತಿಯಲ್ಲಿ ನಮ್ಮ ಒಂದು ಆರೋಗ್ಯ ಅಡಗಿದೆ. ಸ್ನೇಹಿತರೆ, ಅಗ್ನಿಮಾಂದ್ಯ ಆದರೆ ಏನಾಗ್ತದೆ ಅಂದರೆ ಆಹಾರ ಸರಿಯಾಗಿ ಜೀರ್ಣ ಆಗೋದಿಲ್ಲ. ಸ್ನೇಹಿತರೆ, ನಮ್ಮ ಶರೀರದಲ್ಲಿ ಆಹಾರ ಹೇಗೆ ಜೀರ್ಣ ಆಗ್ತದೆ ಅಂತಂದರೆ, ನಮ್ಮ ಮನೆ ಮೇಲೆ ನಾವೇನು ಇವತ್ತು ಅನ್ನಕ್ಕಿಟ್ಟಾಗ ಅದು ಹೇಗೆ ಕುಯ್ತಿದ್ದವ ಜಠರದಲ್ಲಿ ಉತ್ಪತ್ತಿಯಾಗತಕ್ಕಂಥ ಆ ಅಗ್ನಿ ಮುಖಾಂತರ ನಮ್ಮ ಆಹಾರ ಜೀರ್ಣ ಆಗ್ತದೆ. ಅದಕ್ಕೋಸ್ಕರ ಅಗ್ನಿಯನ್ನು ತುಂಬ ಚೆನ್ನಾಗಿಟ್ಕೋಬೇಕು. ಅಗ್ನಿ ತುಂಬ ಚೆನ್ನಾಗಿಟ್ಕೋಬೇಕು ಅಂತಂದರೆ ನಾವು ಸೂರ್ಯ ಇರಬೇಕಾದ್ರೆ ಊಟ ಮಾಡಬೇಕು. ಅದರ ಅರ್ಥ ಬೆಳಗಿನ ಜಾವ ಒಂದು 8 ಗಂಟೆಯಲ್ಲಿ ಸೂರ್ಯ ಎಷ್ಟು ತೇಜೋಮಯವಾಗಿರ್ತಾನಲ್ವ, ಆ ಸಮಯದಲ್ಲಿ ನಮ್ಮ ಜಠರದಲ್ಲಿ ಅಗ್ನಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಸಂಜೆ ಮುಳುಗಬೇಕಾದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ರಾತ್ರಿ ಊಟವನ್ನು ಕೆಲವು ಈ ಜೈನ್ಸ್ ಎಲ್ಲ ನಾವು ನೋಡಿರಬೇಕು, ಅವರು ಸಂಜೆ ಸೂರ್ಯ ಮುಳುಗಿದ ಮೇಲೆ ಊಟನೇ ಮಾಡೋದಿಲ್ಲ. ಅದರ ಅರ್ಥ ಜಠರದಲ್ಲಿ ಅಗ್ನಿ ಇರಬೇಕಾದ್ರೆ ಊಟ ಮಾಡಬೇಕು ಅಂತ. ಇವತ್ತೇನಾಗಿದೆ, ನಾವು ರಾತ್ರಿ 9:30 10 ಗಂಟೆಗೆ 11 ಗಂಟೆಗೆಲ್ಲ ಊಟ ಮಾಡ್ತಾಯಿದ್ದೀವಿ. ಸೊ ಆಕಾಶದಲ್ಲಿ ಚಂದ್ರ ಇರ್ತಾನೆ, ಜಠರದಲ್ಲಿ ಅಗ್ನಿ ಕಡಿಮೆ ಇರ್ತದೆ. ಆ ಸಮಯದಲ್ಲಿ ನಾವೇನಾದರೂ ಊಟ ಮಾಡಿದ್ರೆ ಏನಾಗ್ತದೆ, ಜೀರ್ಣಕ್ರಿಯೆ ಸರಿಯಾಗಿ ಆಗೋದಿಲ್ಲ. ಸೊ ಹೀಗಾಗಿ ಸ್ನೇಹಿತರೆ, ನಾವು ಬೆಳಗಿನ ಊಟ, ಮಧ್ಯಾಹ್ನದ ಊಟ ಮತ್ತು ಸಂಜೆ ಊಟ ಆದಷ್ಟು ಬೇಗ ಮಾಡಬೇಕು. ಮತ್ತು ಸಂಜೆ ಊಟ ಆದಮೇಲೆ ವಾಕ್ ಮಾಡಬೇಕು. ನೀರನ್ನ ಯಾವಾಗಲೂ ಮುಕ್ಕುಳಿಸಿ ಮುಕ್ಕುಳಿಸಿ ಲಾಲಾರಸ ಸೇರಿಸಿ ಕುಡಿಬೇಕು. ಹಾಗೆ ಆಹಾರವನ್ನು ಬಾಯಲ್ಲಿ ಅಗ್ದು ಅಗ್ದು ನಾವು ನೀರು ಥರ ಮಾಡ್ಕೊಂಡು ನುಂಗಬೇಕು. ಆಯುರ್ವೇದದಲ್ಲಿ ಒಂದು ನಿಯಮ ಏನು ಹೇಳ್ತದೆ ಅಂದರೆ, ದ್ರವ ಪದಾರ್ಥವನ್ನು ಘನ ಮಾಡ್ಕೊಂಡು ನುಂಗಿ. ಅಂದರೆ ಅರ್ಥ, ದ್ರವ ಪದಾರ್ಥ ಮಜ್ಜಿಗೆ ಆಗಿರ್ಬೋದು, ನೀರಾಗಿರ್ಬೋದು, ಬೇರೆ ಯಾವುದೇ ದ್ರವ ಪದಾರ್ಥವನ್ನು ನಾವು ಘನ ಮಾಡ್ಕೊಳ್ಳೋದಂತಂದರೆ ಮುಕ್ಕುಳಿಸಿ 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 ಈ ಲಾಲಾರಸವೆಲ್ಲ ಸೇರಿಸಿ ನಾವು ಹೊಟ್ಟೆಗೆ ಹಾಕಬೇಕು. ಹಾಗೆ ಘನ ಪದಾರ್ಥವನ್ನು ದ್ರವ ಮಾಡ್ಕೊಂಡು ನುಂಗಿ ಅಂತಂದರೆ, ಘನ ಅಂದರೆ ಈಗ ಬೇರೆ ಬೇಳೆಕಾಳುಗಳಾಗಿರ್ಬೋದು, ತರಕಾರಿ ಆಗಿರ್ಬೋದು, ಅಥವಾ ರೊಟ್ಟಿ ಆಗಿರ್ಬೋದು, ಇವನ್ನೆಲ್ಲ ನಾವು ತಿನ್ನಬೇಕಾದ್ರೆ ತುಂಬ ಚೆನ್ನಾಗಿ ಅಗ್ದು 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 ಈ ಲಾಲಾರಸ ಎಲ್ಲ ಅದ್ರ ಜೊತೆ ಮಿಶ್ರಣ ಮಾಡಿ ದ್ರವ ಮಾಡ್ಕೊಂಡು ನುಂಗಬೇಕು ಅಂತ ಹೇಳುತ್ತೆ. ಹಾಗೆ ಸ್ನೇಹಿತರೆ, ಘನನ ದ್ರವ, ದ್ರವನ ಘನ ಮಾಡ್ಕೊಂಡು ನುಂಗೋಕ್ಕೂ ಕೂಡ ನಮಗೆ ಜೀರ್ಣಕ್ರಿಯೆಗೆ ತುಂಬ ಅನುಕೂಲ ಆಗ್ತದೆ. ಸ್ನೇಹಿತರೆ, ಇಷ್ಟು ರಾತ್ರಿ ಬೇಗ ಊಟ ಮಾಡುವಂಥದ್ದು, ಘನ ಪದಾರ್ಥ ತಿನ್ನುವಂಥದ್ದು, ಮತ್ತು ವಿರುದ್ಧ ಆಹಾರ ಸೇವನೆ ಮಾಡಬಾರ್ದು, ವಿರುದ್ಧ ಜೀವನ ಮಾಡಬಾರ್ದು. ಭಗವಂತ ಏನು ಹೇಳಿದಾನೆ ನಮಗೆ, ರಾತ್ರಿ ಮಲಗಿ ಹಗಲು ಕೆಲಸ ಮಾಡಿ ಅಂತ ಹೇಳಿದಾನೆ. ನಾವೇನು ಮಾಡ್ತೀವಿ, ಹಗಲು ಕೆಲಸ ಮಾಡಿ ರಾತ್ರಿ ಕೆಲಸ ಮಾಡಿ ಹಗಲು ಮಲಗ್ತಾ ಇದ್ದೀವಿ. ಈ ಥರದ್ದು ನಮ್ಮದು ಆಹಾರ ಜೀವನ ಪದ್ಧತಿ ಕೂಡ ಚೇಂಜ್ ಆದಾಗಲೂ ಕೂಡ ನಮಗೇನಾಗ್ತದೆ, ಜೀರ್ಣಕ್ರಿಯೆ ಸರಿಯಾಗಿ ನಡೆಯೋದಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ನಮಗೆ ಈ ತಪ್ಪು ಒಂದು ಕೆಲವು ಕೆಲಸಗಳಿಂದ ಏನಾಗಿದೆ, ಜೀರ್ಣಕ್ರಿಯೆ ಸರಿಯಾಗಿ ಆಗ್ತಾ ಇಲ್ಲ ಅಂತಂದರೆ ಏನು ಮಾಡಬೇಕು ಅಂತಂದರೆ, ಭಾಳ ಮುಖ್ಯವಾಗಿ ಜಠರದಲ್ಲಿ ಅಗ್ನಿ ಉತ್ಪತ್ತಿ ಆಗ್ತಕ್ಕಂತಹ ಪದಾರ್ಥಗಳನ್ನು ನಾವು ಹೆಚ್ಚಿಗೆ ಸೇವನೆ ಮಾಡಬೇಕು. ಉದಾಹರಣೆಗೆ ಹೇಳಬೇಕು ಅಂತಂದರೆ, ಅಗ್ನಿ ಅಂದರೆ ಜಠರದಲ್ಲಿ ಉತ್ಪತ್ತಿ ಆಗಬೇಕು ಅಂತಂದರೆ ದೇಶಿ ಹಸುವಿನ ತುಪ್ಪ ಅದ್ಭುತವಾಗಿ ನಮಗೆ ಅದು ಜಠರಾಗ್ನಿಯನ್ನು ಉದ್ದೀಪನಗೊಳಿಸ್ತದೆ. ಅದಕ್ಕೆ ನಮ್ಮ ದೇಶದಲ್ಲಿ ಕೆಲವು ವ್ಯಕ್ತಿಗಳು ನೋಡಿರ್ಬೋದು ನೀವು, ಏನು ಮಾಡ್ತಾರೆ ಅಂತಂದರೆ ಅನ್ನಕ್ಕೆ ಮೊದಲು ಒಂದು 4-5 ತುತ್ತಿಗೆ ತುಪ್ಪ ಹಾಕೊಂಡು ಊಟ ಮಾಡಿ ಆಮೇಲೆ ಬೇರೆ ಪದಾರ್ಥಗಳೆಲ್ಲ ಸೇವನೆ ಮಾಡ್ತಾರೆ. ಅದರ ಅರ್ಥ ಜಠರದಲ್ಲಿ ಅಗ್ನಿ ತುಂಬ ಚೆನ್ನಾಗಿ ಉತ್ಪತ್ತಿ ಆಗಲಿ ಅನ್ನುವಂಥ ಒಂದು ಒಳ್ಳೆಯ ಉದ್ದೇಶ. ಸೊ ಹಾಗೆ ನಮಗೆ ಶುಂಠಿ ಆಗಿರ್ಬೋದು, ಸೈಂಧವ ಲವಣ ಆಗಿರ್ಬೋದು, ಅಥವಾ ಕಾಳುಮೆಣಸು ಆಗಿರ್ಬೋದು, ಈ ಥರದ ಕೆಲವು ಪದಾರ್ಥಗಳು ಏನು ಮಾಡ್ತವೆ, ನಮಗೆ ಶರೀರದಲ್ಲಿ ಅಗ್ನಿಯನ್ನು ಉತ್ಪತ್ತಿ ಮಾಡ್ತವೆ. ಸೊ ನಾವು ಊಟ ಮಾಡೋಕ್ಕಿಂತ ಮುಂಚೆ ಪ್ರತಿಯೊಬ್ಬರಿಗೂ ಕೂಡ ತುಪ್ಪ ತಿನ್ನೋಕ್ಕಾಗೋದಿಲ್ಲ. ಸೊ ಅಂಥವ್ರು ಏನು ಮಾಡ್ಬೋದು ಅಂತಂದರೆ, ಈ ಸೈಂಧವ ಲವಣ ಮತ್ತು ಸ್ವಲ್ಪ ಒಣ ಶುಂಠಿ ಪುಡಿ ಎರಡೂ ಮಿಶ್ರಣ ಮಾಡಿ ನಾವು ಸ್ವಲ್ಪ ಬಾಯಿಗೆ ಹಾಕಿ ಅದನ್ನ ನೆಕ್ಕಿ ಆಮೇಲೆ ಒಂದು 10 ನಿಮಿಷ ಆದಮೇಲೆ ನಾವು ಊಟ ಮಾಡೋಕ್ಕೆ ಸ್ಟಾರ್ಟ್ ಆದಮೇಲೂ ಕೂಡ ಒಂದು ಜಠರದಲ್ಲಿ ಅಗ್ನಿ ಉತ್ಪತ್ತಿ ಆಗುತ್ತೆ. ಸೊ ಅಗ್ನಿ ಉತ್ಪತ್ತಿ ಅದು ಭಗವಂತ ಉತ್ಪತ್ತಿ ಮಾಡೋದಾಗಿರೋದ್ರಿಂದ ನಾವು ಸೂರ್ಯ ಇರಬೇಕಾದ್ರೆ ಊಟ ಮಾಡಬೇಕು. ಸೊ ಈ ಥರದ್ದು ನಾವು ನಿಯಮಗಳನ್ನು ಪಾಲನೆ ಮಾಡೋದ್ರಿಂದಲೇ ನಾವು ಜೀರ್ಣಕ್ರಿಯೆಯನ್ನು ಉತ್ತಮ ಪಡಿಸ್ಕೋಬೋದು. ನಾವು ಪ್ರತಿಯೊಂದಕ್ಕೂ ಕೂಡ ನಾವು ಸಣ್ಣ ಸಣ್ಣ ವಿಷಯಗಳಿಗೂ ಕೂಡ ಈ ರಾಸಾಯನಿಕ ಯುಕ್ತವಾದಂತಹ ಮಾತ್ರೆಗಳನ್ನು ತಗೊಳ್ಳೋದಾಗಿರ್ಬೋದು, ಅಥವಾ ಈ ಹಸಿವೆ ಆಗಕ್ಕೆ ಮಾತ್ರೆ ತಗೊಳ್ಳೋದು, ಈ ಥರದ್ದೆಲ್ಲ ಮಾಡೋದು ತಪ್ಪು. ಸೊ ಹಸಿವೆ ಆಗಬೇಕು ಅಂತಂದರೆ ತುಂಬ ಚೆನ್ನಾಗಿ ದೈಹಿಕ ಕಸರತ್ತು ಮಾಡಬೇಕು. ಯೋಗ, ಪ್ರಾಣಾಯಾಮ, ಧ್ಯಾನ ಆಗಿರ್ಬೋದು, ಅಥವಾ ನಾವು ರೈತರಾಗಿದ್ದರೆ ಹೊಲದಲ್ಲಿ ಕೆಲಸ ಮಾಡೋದಂಥದ್ದು ಮಾಡಬೇಕು. ದೈಹಿಕ ಶ್ರಮ ಇರಬೇಕು. ಮತ್ತು ಅಗ್ನಿ ಉತ್ಪತ್ತಿ ಆಗೋಕ್ಕೆ ತುಪ್ಪ, ಒಣ ಶುಂಠಿ, ಆಮೇಲೆ ಉಪ್ಪು, ಸೈಂಧವ ಲವಣ ಈ ಥರದ ಪದಾರ್ಥಗಳನ್ನು ಬಳಸಬೇಕು. ಹಾಗೆಯೇ ನಾವು ನಿಯಮಗಳನ್ನು ಪಾಲನೆ ಮಾಡಬೇಕು ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಿ ಇಟ್ಕೋಬೇಕಾದ್ರೆ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಇನ್ನೊಂದು ಉತ್ತಮವಾದಂಥ ಒಂದು ಮಾಹಿತಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.